Hare Krishna. ಎಲ್ಲರಿಗೂ Bhagirati Balagಕ್ಕೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದೊಳಗ ಮದುವೆ ವಿಳಂಬಕ್ಕೆ ಕಾರಣಗಳೇನು ಹಾಗೂ ಅದಕ್ಕೆ ಪರಿಹಾರವೇನು ಅಂತ ಹೇಳ್ತೀನಿ ರೀ. ಎಲ್ಲ ಕುಟುಂಬದ ಸದಸ್ಯರ ಹಾಗೂ ಹಿರಿಯರ ಒಪ್ಪಿಗೆಯೊಂದಿಗೆ ನಡೆಯುವ ಶಾಂತಿಯುತ ಹಾಗೂ ಪ್ರೀತಿಯ ವಿವಾಹವು ನವವಿವಾಹಿತರಿಗೆ ಬಹಳ ಸಂತೋಷ ನೀಡ್ತದೆ. ಕೆಲವೊಬ್ಬರಿಗೆ ಸರಿಯಾದ ಸಮಯಕ್ಕೆ ಸರಿಯಾದ ಪಾಲುದಾರರನ್ನು ಹುಡುಕೋದ್ರಲ್ಲಿ ಕೆಲವೊಂದು ತೊಂದರೆಗಳು ಉಂಟಾದರೆ, ಕೆಲವೊಬ್ಬರಿಗೆ ಮದುವೆ ಆದ ನಂತರವೂ ಸಹಿತ ಸಂಗಾತಿಯೊಂದಿಗೆ ಉತ್ತಮ ಸಂಬಂಧವನ್ನು ಕಾಪಾಡಿಕೊಳ್ಳಲು ಕೆಲವೊಬ್ಬರಿಗೆ ಸಮಸ್ಯೆಗಳು, ತೊಂದರೆಗಳು ಬರ್ತಾವ್ರಿ. ಅವು ಯಾವ್ದಕ್ಕೆ ಬರ್ತಾವು ಅಂದರೆ ಅವ್ರದ್ದು ಮಂಗಳ, ಬುಧ ಅಥವಾ ಚಂದ್ರಗ್ರಹದ ಸಮಸ್ಯೆಯಿಂದ ಮದುವೆಯಲ್ಲಿ ವಿಳಂಬ ಆಗ್ಬೋದು, ಅಥವಾ ಅವ್ರದ್ದು ಜಾತಕದಲ್ಲಿನ ನ್ಯೂನತೆಗಳಿಂದನೂ ಮದುವೆ ವಿಳಂಬ ಆಗ್ಬೋದು. ಇದು ಮದುವೆ ವಿಳಂಬ ಆಗೋದ್ರಿಂದ ಪೋಷಕರಿಗೆ ಅಷ್ಟೇ ಅಲ್ಲದೆ ಮದುವೆ ಆಗುವ ಹುಡುಗ ಹುಡುಗಿಯರಿಗೂ ಕೂಡ ಉದ್ವಿಗ್ನತೆಗೆ ಕಾರಣ ಆಗ್ತದೆ. ಎಲ್ಲವೂ ಉತ್ತಮವಾಗಿದ್ರೂ ಕೆಲವೊಮ್ಮೆ ಮದುವೆ ಸಂಬಂಧ ಕೂಡಿ ಬರೋದಿಲ್ಲ, ಏನಾದರೂ ಒಂದು ರೀತಿಯಿಂದ ನಿಂತು ಹೋಗ್ತಿರ್ತಾವು. ಹಾಗಾದಾಗ ಏನ್ ಮಾಡ್ಬೇಕು ಅಂದ್ರೆ ಕೆಲವೊಂದು ಉಪಾಯಗಳದಾವ. ಜ್ಯೋತಿಷ್ಯ ಶಾಸ್ತ್ರದೊಳಗೆ ಕೆಂಪು ಪುಸ್ತಕದ ಕ್ರಮಗಳು ಬಹಳ ಅದ್ಭುತವಾದ ಕ್ರಮಗಳು ಇದಾವು. ಅದು ಮಾಡೋದ್ರಿಂದ ಅತಿ ಶೀಘ್ರವಾಗಿ ಮದುವೆ ಸಂಬಂಧ ಕೂಡಿ ಬರ್ತಾವು, ಸಾಲು ಸಾಲಾಗಿನೇ ಬರ್ತಾವು ಮದುವೆ ಸಂಬಂಧಗಳು. ಅದು ಕ್ರಮಗಳನ್ನು ಅಳವಡಿಸಿದರೆ ಬಹಳ ಬೇಗ ಮದುವೆ ಬಲ ಕೂಡಿ ಬರುತ್ತೆ. ಮದುವೆ ವಿಳಂಬಕ್ಕೆ ಕ್ರಮಗಳನ್ನು ಮಾಡ್ಬೇಕ್ರಿ. ಕ್ರಮಗಳನ್ನು ಮಾಡುವಾಗ ಯಾರ ಮುಂದೆನೂ ನಾವು ಮದುವೆ ಸಲುವಾಗಿ ಹಿಂಗ್ ಮಾಡಾಕತ್ತೀವಿ ಅಂತ ಯಾರಿಗೂ ಹೇಳ್ಬಾರ್ದು. ಅದು ಹೇಳೋದ್ರಿಂದ ಇನ್ನೂ ಸ್ವಲ್ಪ ಲೇಟ್ ಆಕೊಂತ ಹೋಗ್ತೈತಿ ಕೆಲಸ ಆಗೋದು. ಅದಕ್ಕೆ ನಾವು ಆದಷ್ಟು ಯಾರಿಗೂ ಹೇಳ್ದೇನೆ ನಮ್ ಕೆಲಸ ಆಗೋತನಾನು ಯಾರ ಮುಂದೆ ನಾವು ಈ ಈ ತರ ಮಾಡ್ತಾ ಇದ್ದೀವಿ, ಮದ್ವೆಗೋಸ್ಕರ ಮಾಡ್ತಾ ಇದ್ದೀವಿ ಅಂತ ಏನು ಹೇಳಲಿಕ್ಕೆ ಹೋಗ್ಬಾರ್ದು. ಆಮೇಲೆ ಇನ್ನೊಂದು ಕಿವಿ ಮಾತು ಏನಂದ್ರೆ, ನಾವು ದೇವರಿಗೆ ಏನಾದ್ರೂ ಬೇಡ್ಕೊಳ್ಳೋದಿದ್ರೆ ನಮ್ಗೆ ಒಳ್ಳೇದೇ ಆಗ್ಲಿ ಅಂತ ನಾವು ಬೇಡ್ಕೋಬೇಕ್ರಿ. ಅಂದ್ರೆ ನಾವು ಹುಡುಗಿ ಸಿಗ್ಬೇಕಂದ್ರೆ ನೀವು ಹುಡುಗರು ಬೇಡ್ಕೋತಿರಲ್ಲ, ನಮ್ಗೆ ಹುಡುಗಿ ಜಾಣ ಇದ್ರೆ ಸಾಕು, ಚಂದ ಇರ್ಲಿಲ್ಲ ಅಂದ್ರೂ ನಡೀತೈತಿ, ಆ ತರ ಬೇಡ್ಕೋಬಾರ್ದು. ಚಂದನೂ ಇರ್ಲಿ, ಶಾಣೆನೂ ಇರ್ಲಿ, ಎಲ್ಲಾನು ಇರ್ಲಿ ಅಂತಾನೆ ಬೇಡ್ಕೋಬೇಕು. ಈಗ ಹುಡುಗಿಯರು ಹುಡುಗರು ಸಿಗ್ಬೇಕಂದ್ರೆ ನಮ್ಗೆ ಹುಡುಗ ಸಿಕ್ಬಿಡ್ಲಿ ಅಂದ್ರೆ ಮದ್ವೆ ಆಗೋದು ಅವಶ್ಯ ಇರುತ್ತಲ್ಲ, ಅವಾಗ ಏನ್ ಮಾಡ್ತೀರಿ ನೀವು? ನಮ್ಗೆ ಹುಡುಗ ಸಿಗ್ಲಿ, ನಾನೇ ದುಡ್ಡಿದ್ ಹಾಕಿದ್ರು ಪರವಾಗಿಲ್ಲ, ನಮ್ಗೆ ಹುಡುಗ ಬೇಕು, ಹಂಗ್ ಕೇಳ್ಕೊಬಾರ್ದು. ಎಲ್ಲಾ ರೀತಿಯಿಂದನೂ ಒಳ್ಳೇದಾಗ್ಲಿ ಅಂತಾನೆ ಬೇಡ್ಕೋಬೇಕು. ಅಂದ್ರೆ ಎಲ್ಲಾ ರೀತಿಲಿಂದನೂ ಒಳ್ಳೇದಾಗ್ತೈತಿ. ನಾವು ಕೇಳುವಾಗ ದೇವ್ರಿಗೆ ನಾವು ಸರಿಯಾಗಿನೇ ಕೇಳ್ಕೋಬೇಕು. ಏನಾರ ನಾವು ಕೇಳುವಾಗನೇ ಹೆಚ್ಚು ಕಡಿಮೆ ಕೇಳ್ಬಿಟ್ರೆ ನಮ್ಗೆ ಹೆಚ್ಚು ಕಡಿಮೆನೇ ಆಗ್ಬಿಡತ್ತೆ ಅದು.
ಯಾವಾಗ್ಲೂ ಎಲ್ಲಾ ರೀತಿಯಿಂದನೂ ನಮ್ಗೆ ಒಳ್ಳೇದ್ ಮಾಡಪ್ಪ, ಎಲ್ಲಾ ರೀತಿಯಿಂದ ಒಳ್ಳೇದ್ ಹುಡುಗಾನೇ ಬೇಕು, ಎಲ್ಲಾ ರೀತಿಯಿಂದ ಒಳ್ಳೇದ್ ಹುಡುಗಿನೇ ಬೇಕು ಅಂತ ಕೇಳ್ಕೊಬೇಕು. ಹಂಗಾದ್ರೆ ಒಳ್ಳೇದೇ ಆಗತ್ತೆ. ಇದು ನಿಮ್ಗೆ ಕಿವಿ ಮಾತು ಹೇಳ್ತಾ ಇದ್ದೀನಿ ನಾನು. ಮದ್ವೆಗೆ ಒಳ್ಳೆ ಹುಡುಗ ಅಥವಾ ಹುಡುಗಿ ಸಿಗ್ತಾ ಇಲ್ಲಪ್ಪ ಅನ್ನೋದಿದ್ರೆ ಮದ್ವೆ ಆಗೋ ಹುಡುಗ ಅಥವಾ ಹುಡುಗಿಯರು ಕಬ್ಬಿಣದ ಕಾಟ್ ಮೇಲೆ ಮಲಗಬಾರ್ದ್ರಿ. ಕಬ್ಬಿಣದ ಕಾಟ್ ಮೇಲೇನು ಮಲಗಬಾರ್ದು, ಕೆಳಗೆ ಕಬ್ಬಿಣದ ಸಾಮಾನು ಇಡ್ಬಕ್ ಹೋಗ್ಬಾರ್ದು. ಆಮೇಲೆ ಕಾಟ್ ಕೆಳಗೆ ಸ್ವಚ್ಛತೆಯನ್ನು ಕಾಪಾಡ್ಬೇಕು. ಇದರಿಂದ ಅತಿ ಶೀಘ್ರವಾಗಿ ಮದ್ವೆಗಳು ಆಗ್ತಾವ. ಮತ್ ಮದ್ವೆ ಬೇಗವಾಗ್ಬೇಕಂದ್ರೆ ಪ್ರತಿ ಗುರುವಾರ ಅಥವಾ ಪ್ರತಿ ಹುಣ್ಣಿಮೆಯ ದಿನ ಆಲದ ಮರಕ್ಕೆ ಹೋಗಿ ಒಂದೂರ ಎಂಟು ಸಲ ಸುತ್ತ ಹಾಕ್ಬೇಕು. ಅದ್ರಲ್ಲಿಂದ ಅತಿ ಶೀಘ್ರವಾಗಿ ಮದ್ವೆಗಳು ಆಗ್ತಾವ. ಮತ್ ಇನ್ನೊಂದೇನಂದ್ರೆ, ವಿಷ್ಣುನ ವಿಗ್ರಹ ಇರ್ಲಿ, ಫೋಟೋ ಇರ್ಲಿ, ರಾತ್ರಿಗೆ ಒಂದ್ ತಾಮ್ರಗಿಂಡಿಯೊಳಗ ನೀರ್ ಹಾಕಿ ಇಡ್ಬೇಕ್ರಿ. ಇಟ್ಟು ಬೆಳಿಗ್ಗೆ ಎದ್ದ ಕೂಡಲೇ ಅದು ನೀರನ್ನು ಸ್ವಲ್ಪ ತಲೆಗೆ ಹಚ್ಕೋಬೇಕು. ಇಲ್ಲಿ ಬೈತಾಳೆ ಇರುತ್ತಲ್ಲ, ಅಲ್ಲಿ ಹಚ್ಕೊಳ್ಳೋದ್ರಿಂದ ಅತಿ ಶೀಘ್ರವಾಗಿ ಮದ್ವೆ ಆಗ್ತೈತಿ. ಅದು ನಿರಂತರವಾಗಿ ಒಂದ್ ತಿಂಗಳ ಮಾಡ್ಬೇಕು, ತಪ್ಪದೆ ಒಂದ್ ತಿಂಗಳ ಮಾಡ್ಬೇಕು. ಹಾಗೆ ಮಾಡೋದ್ರಿಂದ ನಿಮ್ಗೆ ಇಚ್ಛೆ ಪ್ರಕಾರನೇ ಮದ್ವೆ ಆಗ್ತೈತಿ. ಮತ್ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ಮದ್ವೆಗೋಸ್ಕರ ಶಿವಪಾರ್ವತಿ ಪೂಜೆ ಮಾಡ್ಬೇಕ್ರಿ. ಶಿವಪಾರ್ವತಿ ಪೂಜೆ ಮಾಡೋದ್ರಿಂದ, ಶಿವಪಾರ್ವತಿ ಪೂಜೆ ಮಾಡುವಾಗ ಓಂ ಸೋಮೇಶ್ವರಾಯ ನಮಃ ಅಂತ ಹೇಳ್ಬೇಕು. ಶಿವಲಿಂಗಕ್ಕೆ ಸ್ವಲ್ಪ ಏನ್ ಮಾಡ್ಬೇಕು, ಹಸಿ ಹಾಲಿನಿಂದ ಅಭಿಷೇಕ ಮಾಡ್ಬೇಕು, ಒಂದ್ ಬಿಲ್ವಪತ್ರೆ ಏರಿಸ್ಬೇಕು. ಹೀಗ್ ಮಾಡೋದ್ರಿಂದ ಅತಿ ಶೀಘ್ರವಾಗಿ ಮದ್ವೆ ಆಗ್ತೈತಿ. ಆಮೇಲೆ ಇಪ್ಪತ್ತೊಂದ್ ದಿನ ಆಂಜನೇಯ ಪೂಜೆ ರೀ. ಅದ್ ಹೇಗ್ ಮಾಡ್ಬೇಕು, ಬೆಳಿಗ್ಗೆ ಎದ್ದ ತಕ್ಷಣ ನಾವ್ ಸ್ನಾನಕ್ಕೆ ಹೋದ್ಕೂಡ್ಲೆ ಮಾತಾಡ್ಬಾರ್ದು. ಹಂಗೆ ಇಪ್ಪತ್ತೊಂದ್ ದಿನಾನು ನಾವು ಸ್ಲೀಪರ್ಸ್ ಅದು ಏನು ಹಾಕೋಬಾರ್ದು. ಹಾಗೆ ದೇವ್ರ ಗುಡಿಗೆ ಹೋಗ್ಬೇಕು. ಹೋಗಿ ಒಂದ್ ತಾಮ್ರದ ಚರಿಗೆ ಒಳಗ್ ನೀರ್ ತಗೊಂಡ್ ಹೋಗಿ ದೇವ್ರಿಗೆ ಹಾಕಿ ಕುಂಕುಮ ಅದು ಹಚ್ಚಿ ಪೂಜೆ ಮಾಡಿ ಬರ್ಬೇಕು. ಒಂದ್ ಐದ್ ಪ್ರದಕ್ಷಿಣೆ ಹಾಕಿ ಬರ್ಬೇಕು. ಇಪ್ಪತ್ತೊಂದ್ ದಿನಾನು ನಿರಂತರವಾಗಿ ಹೀಗ್ ಮಾಡೋದ್ರಿಂದ ಆದಷ್ಟು ಬೇಗ ಮದ್ವೆ ಆಗ್ತೈತಿ. ಮತ್ ಇನ್ನೊಂದು ಆಂಜನೇಯಂದೇ ಪೂಜೆ ಏನಂದ್ರೆ, ಐದು ಮಂಗಳವಾರ ಅಥವಾ ಶನಿವಾರ ಎಕ್ಕಿ ಎಲಿ ತಗೊಂಡ್ ಹೋಗ್ಬೇಕ್ರಿ. ಎಕ್ಕಿ ಎಲಿಗೆ ಎಕ್ಕಿ ಎಲಿದು ಸರ ಮಾಡ್ಬೇಕು. ಐದ್ ಎಕ್ಕಿ ಎಲಿ ತಗೊಂಡು ಸರ ಮಾಡ್ಬೇಕು. ಎಕ್ಕಿ ಎಲಿಗೆ ಸ್ವಲ್ಪ ಕುಂಕುಮ ಹಚ್ಚಿರ್ಬೇಕು. ಅದು ಮಾಲೆ ತಗೊಂಡ್ ಹೋಗಿ ಆಂಜನೇಯ ಸ್ವಾಮಿಗೆ ಹಾಕಿ ಏರಿಸಿ ಪೂಜೆ ಮಾಡಿ ಬರೋದ್ರಿಂದ ಆದಷ್ಟು ಬೇಗ ಮದ್ವೆ ಆಗ್ತೈತಿ. ಮತ್ ನಿಮ್ಗೇನೋ ಮಂಗಳ ದೋಷ ಐತಿ ಅಂತ ಯಾ ಯಾರಾದ್ರೂ ಹೇಳಿದ್ರೆ ಮಾಡಿದ್ರೆ ಮಂಗಳವಾರ ದಿನ ಆಂಜನೇಯ ಪೂಜೆ ಮಾಡ್ಬೇಕು, ಬಾಲಕಾಂಡ ಓದ್ಬೇಕು. ಹೀಗ್ ಮಾಡೋದ್ರಿಂದ ದೇವರಿಗೆ ಆಂಜನೇಯ ಸ್ವಾಮಿಗೆ ಗೋಧಿ ಹಿಟ್ಟು ಅಥವಾ ಬೆಲ್ಲ ಮಿಕ್ಸ್ ಮಾಡಿ ಸಿಹಿ ಉಂಡೆಗಳನ್ನು ಮಾಡಿ ಪ್ರಸಾದಕ್ಕೆ ಇಟ್ಟು ದೇವರ ಆರಾಧನೆ ಮಾಡೋದ್ರಿಂದ ಅತಿ ಶೀಘ್ರವಾಗಿ ಮದ್ವೆ ಬಲ ಕೂಡಿ ಬರುತ್ತೆ. ಇನ್ನೊಂದು, ಆದಷ್ಟು ಬೇಗ ಮದ್ವೆ ಆಗ್ಬೇಕಂದ್ರೆ ಗುರುವಾರ ದಿನ ನಿಮ್ ಸ್ನಾನದ ನೀರೊಳಗ ಸ್ವಲ್ಪ ಅರಿಶಿಣ ಹಾಕ್ಬೇಕ್ರಿ. ಮತ್ತ್ ಹಳದಿ ಕಲರ್ ಊಟಾನೇ ಮಾಡ್ಬೇಕು ಗುರುವಾರ ದಿವಸ. ಆಮೇಲೆ ಸ್ವಲ್ಪ ಹಣೆಗೆ ಅರಿಶಿಣ ಹಚ್ಕೋಬೇಕು. ಹಿಂಗ್ ಮಾಡೋದ್ರಿಂದ ಆದಷ್ಟು ಬೇಗ ಮದ್ವೆ ಆಗ್ತೈತಿ. ಮತ್ ಲಘು ಮದ್ವೆ ಬಲ ಕೂಡಿ ಬರ್ಬೇಕಂದ್ರೆ ಬುಧವಾರ ದಿವಸ ಆಕಳಿಗೆ ಹಸಿರು ಹುಲ್ಲು ಹಾಕ್ಬೇಕ್ರಿ. ಹಂಗ್ ಮಾಡೋದ್ರಿಂದನೂ ಸಹಿತ ಬೇಗ ಮದ್ವೆ ಫಿಕ್ಸ್ ಆಗ್ತೈತಿ. ಆಮೇಲೆ ಹುಡುಗಿಯರು ಸೋಳ ಸೋಮವಾರ ವ್ರತ ಮಾಡ್ಬೋದು. ಹಾಗ್ ಮಾಡೋದ್ರಿಂದನೂ ಆದಷ್ಟು ಬೇಗ ಮದ್ವೆ ಆಗತ್ತೆ. ಮದ್ವೆಯೊಳಗೆ ಏನಾದ್ರೂ ಸಮಸ್ಯೆ ಬರ್ತಿದ್ರ ಮದ್ವೆ ಆಗತ್ತಪ್ಪ ಅನ್ನಕ್ಕೆ ಅದು ಮದ್ವೆ ಮತ್ತ ಫಿಕ್ಸ್ ಆಗೋದುನು ಮುರುಗಡೆ ಆಗ್ತಿತ್ತಂದ್ರೆ, ಹಿಂಗೇನೋ ಸಮಸ್ಯೆ ಇತ್ತಂದ್ರೆ ಏನ್ ಮಾಡ್ಬೇಕ್ರಿ, ವಿಷ್ಣು ಲಕ್ಷ್ಮೀ ದೇವರಿಗೆ ಹಳದಿ ಕಲರಿಂದು ಹೂವಿಂದು ಮಾಲೆ ಹಾಕೋದ್ರಿಂದ ಅತಿ ಶೀಘ್ರವಾಗಿ ಮದ್ವೆ ಫಿಕ್ಸ್ ಆಗ್ತೈತಿ, ಯಾವುದೇ ಅಡ್ಡಿ ಬರೋದಿಲ್ಲ. ಅತಿ ಶೀಘ್ರವಾಗಿ ಮದ್ವೆ ಆಗ್ಬೇಕು, ಏನೂ ಅಡ್ಡಿ ಬರಬಾರ್ದಂದ್ರೆ ಏನ್ ಮಾಡ್ಬೇಕ್ರಿ, ಆಕಳಿಗೆ ಗೋಧಿ ಹಿಟ್ಟಿನಿಂದ ಉಂಡೆಗಳನ್ನು ಮಾಡ್ಬೇಕು. ಬರೀ ಗೋಧಿ ಹಿಟ್ಟು, ಸ್ವೀಟ್ ಏನಿಲ್ಲ, ಗೋಧಿ ಹಿಟ್ಟಿನಿಂದ ಉಂಡೆ ಮಾಡಿ ಅದಕ್ಕೆ ಸ್ವಲ್ಪ ಅರಿಶಿಣ ಹಚ್ಬೇಕು. ಅರಿಶಿಣ ಹಚ್ಚಿ ಉಂಡೆಗಳನ್ನು ತಿನ್ನಿಸ್ಬೇಕು. ಜೊತೆಗೆ ಸ್ವಲ್ಪ ಕಡ್ಲಿ ಬೇಳೆ ಬೆಲ್ಲಾನು ಕೂಡಿಸಿ ಅದಕ್ಕೆ ಆಕಳಿಗೆ ಹಾಕ್ಬೇಕು. ಅದು ಹಾಕೋದ್ರಿಂದ ನಮ್ಗೆ ಮದ್ವೆ ಬಲ ಕೂಡಿ ಬರುತ್ತೆ. ಮತ್ತ ಇನ್ನೊಂದು ದಾನ ಮಾಡ್ಬೇಕಂತ ಹೇಳ್ತಾರ ನೋಡ್ರಿ, ಅದು ದಾನದ ಮಹತ್ವ ಧರ್ಮ ಗ್ರಂಥದೊಳಗ ಬರ್ದಾರ. ಯಾರಿಗೆ ಅವಶ್ಯ ಅದಲ್ಲ ಅವ್ರಿಗೆ ಸೋಮವಾರ ಅಥವಾ ಗುರುವಾರ ದಿನ ಊಟದ್ ಬೇಕಾಗಿರೋದು ಸಾಮಗ್ರಿಗಳನ್ನು ದಾನದ ರೂಪದಲ್ಲಿ ಕೊಡೋದ್ರಿಂದ ಮದ್ವೆ ಬಲ ಕೂಡಿ ಬರ್ತೈತಿ. ಆಮೇಲೆ ಮನೆ ಯಾವಾಗ್ಲೂ ಶಾಂತವಾಗಿರ್ತೈತಿ. ಇವು ಕ್ರಮಗಳು ಕೆಂಪು ಪುಸ್ತಕದ ಕ್ರಮಗಳಾಗ್ಯಾವ್ರಿ. ಇದು ಬಹಳ ಸರಳವಾಗಿರ್ತಾವು, ಆಮೇಲೆ ಅತಿ ಶೀಘ್ರವಾಗಿ ಕಾರ್ಯರೂಪಕ್ಕೆ ತರ್ತಾವ್. ಅದಕ್ಕೆ ಇದು ಅಳವಡಿಸೋದ್ರಿಂದ ನಿಮ್ಗ ಬಹಳ ಬೇಗ ಕಂಕಣ ಬಲ ಕೂಡಿ ಬರುತ್ತೆ. ಆದ್ರೆ ಮದ್ವೆ ಆಗುವಾಗ ಯಾವುದೇ ವಿಷಯವಿರಲಿ, ಜಾತಕ ಇರಲಿ, ವಿದ್ಯಾಭ್ಯಾಸದ ವಿಷಯವಾಗಲಿ, ಅಥವಾ ಆಸ್ತಿ ವಿಷಯವಾಗಲಿ, ಹಣಕಾಸಿನ ವಿಷಯವಾಗಲಿ, ಆರೋಗ್ಯದ ವಿಷಯ ಆಗಲಿ, ಏನೇ ಇದ್ದರೂ ಮೊದಲೇ ಹೇಳಿ ಕೇಳಿ ತಿಳಿದುಕೊಂಡು ಮದುವೆ ಆಗೋದ್ರಿಂದ ಮುಂದೆ ಯಾವುದೇ ಸಮಸ್ಯೆ ಬರೋದಿಲ್ಲ. ಅದು ಮದುವೆ ಆಗೋದಷ್ಟೇ ಅಲ್ಲ, ಮದುವೆ ಆದ ಮೇಲೆ ಮ್ಯಾರಿಡ್ ಲೈಫ್ ಅಂತಿರುತ್ತಲ್ಲ, ಅದು ಬಹಳ ಸುಖ ಸಂತೋಷದಿಂದ ನೆಮ್ಮದಿಯಿಂದ ಇರ್ಬೇಕಂತಂದ್ರೆ ಮೊದಲೇನೆ ಏನೇ ವಿಷಯ ಇದ್ದರೂ ಸತ್ಯವನ್ನು ಹೇಳಿ ಮದುವೆ ಮಾಡ್ಕೊಳ್ಳೋದು ಬಹಳ ಅವಶ್ಯದ. ಜಾತಕ ಹೆಚ್ಚು ಕಡಿಮೆ ಮಾಡ್ಕೊಡೋದಾಗ್ಲಿ ಅಥವಾ ವಯಸ್ಸಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋದಾಗ್ಲಿ, ಎಸ್ ಎಸ್ ಎಲ್ ಸಿ ಓದಿ ನಾವು ಪಿ ಯು ಸಿ ಡಿಗ್ರಿ ಓದಿವಿ ಅಂತ ಹೇಳೋದಾಗ್ಲಿ, ಅಂಥವೆಲ್ಲ ಯಾವುದೇ ವಿಷಯ ಇದ್ರೂ ಯಾವುದು ಮುಚ್ಚಿಡೋದು, ಸುಳ್ಳು ಹೇಳೋದು ಮಾಡಿ ಮದುವೆ ಮಾಡ್ಕೋಬಾರ್ದು. ಅದರಿಂದ ಏನಾಗ್ತೈತಿ, ಅವ್ರಿಗೆ ಅಷ್ಟೇ ಅಲ್ಲದೆ ಅವ್ರಿಗೆ ಆಗೋ ಮಕ್ಳಿಗೂ ಕೂಡ ಸಮಸ್ಯೆ ಆಗುತ್ತೆ. ಅದಕ್ಕೆ ಅದೆಲ್ಲ ವಿಚಾರಿಸಿ ಮದುವೆ ಆಗೋದ್ರಿಂದ ಬಹಳ ಒಳ್ಳೇದಂತ ನಂದು ಅಭಿಪ್ರಾಯ. ಒಂದ್ ಗಾದೆ ಮಾತದೆ ನೋಡ್ರಿ, ಸತ್ಯಕ್ಕೆ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಅಂತೇಳಿ. ಹಿರಿಯರ ಅನುಭವದ ನುಡಿಮುತ್ತು. ಸತ್ಯಕ್ಕೆ ಸಾವಿಲ್ಲ ಅಂದ್ರೆ ಸತ್ಯ ಯಾವಾಗ್ಲೂ ಜೀವಂತವಾಗಿರುತ್ತೆ, ಸುಳ್ಳು ಯಾವಾಗ್ಲೂ ಕ್ಷಣಿಕ, ಅದರಿಂದ ನಮಗೆ ಸುಖ ಯಾವಾಗ್ಲೂ ಸಿಗೋದಿಲ್ಲ. ಅದಕ್ಕೆ ನಮ್ಮ ರಾಷ್ಟ್ರೀಯ ಲಾಂಛನದೊಳಗೆ ಬರ್ದೇ ಬಿಟ್ರೆ ಸತ್ಯಮೇವ ಜಯತೆ ಅಂತ ಹೇಳಿ. ಸತ್ಯ ಹಾಗೂ ಸತ್ಯವಂತರಿಗೆ ಯಾವಾಗ್ಲೂ ಜಯವಿದ್ದೇ ಇದೆ. ಅದು ಎಲ್ಲ ಧರ್ಮದಲ್ಲಿಯೂ ಹೇಳಲಾಗಿದೆ. ಪುರಾಣ ಪುರುಷರಾದ ಸತ್ಯ ಹರಿಶ್ಚಂದ್ರರು ತಮ್ಮ ಇಡೀ ಜೀವನವನ್ನೆಲ್ಲ ಸತ್ಯಕ್ಕಾಗಿ ಹೋರಾಡಿ ಶಾಶ್ವತವಾದ ಕೀರ್ತಿಯನ್ನು ಪಡೆದರು. ಹಾಗೆ ವಿವೇಕಾನಂದರು, ಕೆಲವೊಂದು ಮಹಾತ್ಮರು ಸತ್ಯ ಮಾರ್ಗದಲ್ಲೇ ನಡೆದು ಮಾದರಿಯಾದರು. ಸತ್ಯಂ ಶಿವಂ ಸುಂದರಂ ಎನ್ನುವ ಮಾತಂತೂ ಸತ್ಯದ ಮಹತ್ವವನ್ನು ತಿಳಿಸುತ್ತದೆ. ಸತ್ಯಂ ವದ ಧರ್ಮಂ ಚರ, ಸತ್ಯವನ್ನು ಹೇಳು, ಧರ್ಮವನ್ನು ಆಚರಿಸು. ಇದಂತೂ ವ್ಯಕ್ತಿಯ ವ್ಯಕ್ತಿತ್ವವನ್ನು ರೂಪಿಸುವ ವೇದವಾಕ್ಯವಾಗಿದೆ. ಆದರೆ ಸುಳ್ಳಿನ ಒಡನಾಟ ಕೆಸರೊಳಗಿನ ಮುಳ್ಳು ತುಳಿದಂತೆ. ಒಂದು ಸುಳ್ಳು ಹೇಳೋದು, ಅದು ಸಮರ್ಥಿಸಲು ಇನ್ನೊಂದು ಸುಳ್ಳು ಹೇಳೋದು, ಹಾಗೆ ಸುಳ್ಳಿನ ಸರಮಾಲೆಯೇ ಸೃಷ್ಟಿಯಾಗುತ್ತಾ ಹೋಗುತ್ತೆ. ಅದು ಸುಳ್ಳು ಬಯಲಾದಾಗ ಗೌರವ, ವಿಶ್ವಾಸ, ನಂಬಿಕೆ ಕಳೆದುಕೊಂಡು ಜೊತೆಗೆ ಮಾನಸಿಕವಾಗಿ ನೆಮ್ಮದಿಯನ್ನು ಹಾಳು ಮಾಡಿಕೊಳ್ಳಲಾಗುತ್ತದೆ. ಸುಳ್ಳು ಒಂದು ಬಲೆ ಇದ್ದ ಹಾಗೆ, ಬಲೆಯಲ್ಲಿ ಒಮ್ಮೆ ಸಿಕ್ಕೊಂಡ್ರೆ ಅದರಿಂದ ಬಿಡಿಸಿಕೊಳ್ಳೋದು ಬಹಳ ಕಷ್ಟ. ಸುಳ್ಳಿನ ದಾಸರಾಗಿ ಜೀವನವನ್ನು ಹಾಳು ಮಾಡಿಕೊಳ್ಳುವುದರ ಬದಲು ಸತ್ಯದ ಬೆಳಕಿನ ದಾರಿಯಲ್ಲಿ ನಡೆದು ಜೀವನ ಸಾರ್ಥಕಗೊಳಿಸಿಕೊಳ್ಳುವುದು ಬಹಳ ಮುಖ್ಯ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಎಂಬ ಮಾತನ್ನು ಎಂದಿಗೂ ಯಾರೂ ಮರೆಯಬಾರದು. ನಿಮ್ಗೆ ಇದು ವಿಡಿಯೋ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹರೇ ಕೃಷ್ಣ.